ಪೊಟ್ಯಾಟೊ Chips ನಲ್ಲಿ ಈ ಲೈನ್ ಯಾಕೆ ಇರುತ್ತೆ?
ಹೇಗೆ
ಈ ಒಂದು ಜಾದೂಗಾರ ಬರೀ 2 ನಿಮಿಷದಲ್ಲೇ ಕೂಡ ಆ ಒಂದು ಮಹಲ್ನ ಮಾಯ ಮಾಡ್ತಾನೆ.
ಯಾಕೆ
ಯಾಕೆ ಎಲ್ಲ ಜನರು ಈ ಕಿತ್ತೋಗಿರುವ ಶೂಗಳನ್ನು 10,000 ರೂಪಾಯಿಗೆ ಇದನ್ನ ತಗೊಂತಾ ಇದ್ದಾರೆ?
50 ಹಾಗೆ
ಹಾಗೆ ಶಾರ್ಪ್ನರ್ ನ ಡಿಸೈನ್ ಯಾಕೆ ಹೀಗೆ ಇರುತ್ತೆ?
ಈ
ವಿಡಿಯೋದಲ್ಲಿ ಯೂಟ್ಯೂಬ್ ಶಾರ್ಟ್ಸ್ ಗಿನ ಜಾಸ್ತಿನೇ ಮಜಾ ಸಿಗುತ್ತೆ, ವಿಡಿಯೋನ ಫುಲ್ ನೋಡಿ. ಈಗ ಬರುತ್ತೆ ನಂಬರ್ 20.
ಈ ಒಂದು
ಸ್ಟ್ಯಾಚುನ ನೋಡಿ, ಆದ್ರೆ ಇದು ಸ್ಟ್ಯಾಚು ಅಲ್ಲ, ಒಂದು ಹುಡುಗಿ ಆಗಿದೆ.
ಇದು ಇದೆ
ಸ್ಟ್ಯಾಚು ತರ ಕಾಣಿಸೋದಿಕ್ಕೆ ಮೇಕಪ್ ನ ಮಾಡಿ, ಅದು ಕೂಡ ಸ್ಕೂಲ್ ನ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ.
ಇದ್ದಾರೆ
ನಾವ್ ಹಾಕೊಂತಿದ್ದ ಫ್ಯಾನ್ಸಿ ಡ್ರೆಸ್ ಈ ರೀತಿ ಇರ್ತಿತ್ತು.
ಕೆ
ಈಗ ಬರೋದೇ ನಂಬರ್ 20.
ಈ ಒಂದು ನಿಮ್ಮ
ಡಿವೈಸ್ ನೀವು ಯಾವಾಗೆಲ್ಲ ಮನಿಕೊಂತೀರೋ ನಿಮ್ಮ ಬ್ರೀತಿಂಗ್ ನಿಂದ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಿ ನಿಮ್ಮ ಮೊಬೈಲ್ ಅನ್ನು ಚಾರ್ಜ್ ಮಾಡುತ್ತೆ. ನೀವು ರಾತ್ರಿ ಹೊತ್ತು ಮನಿಕೊಬೇಕಾದ್ರೆ ಇದನ್ನ ಮೂಗಿಗೆ ಮಾಸ್ಕ್ ರೀತಿಯಲ್ಲಿ ಹಾಕೊಂಡ್ರೆ ಇಲ್ಲಿ ನಿಮ್ಗೆ ನೋಡೋದಕ್ಕೆ ವಿಂಡ್ ವೀಲ್ ತರ ಒಂದು ಇರುತ್ತೆ.
ನೀವು ಇಲ್ಲಿ ರೆಕ್ಕೆ ಇದು
ಇದು ನೀವು ಬ್ರೀತ್ ಮಾಡ್ಬೇಕಾದ್ರೆ ಮೂವ್ ಆಗುತ್ತೆ, ಇದರಿಂದ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. ಆದ್ರೆ ಅಷ್ಟೊಂದೇನು ಎಲೆಕ್ಟ್ರಿಸಿಟಿ ಜನರೇಟ್ ಆಗಲ್ಲ. ನಿಮ್ಮ ಫೋನ್ ಅನ್ನು ಬರೀ ಒಂದು ರಾತ್ರಿಯಲ್ಲೇ ಕೂಡ ಪೂರ್ತಿ ಚಾರ್ಜ್ ಮಾಡ್ಬಿಡುತ್ತೆ.
ನಿಮ್ಮ
ನಂಬರ್ 19.
ನಿಮ್ಗೆ
ನಿಮ್ಗೆ ಯಾವ್ದಾದ್ರು ಕೋಳಿ ಮೇಲೆ ತುಂಬಾನೇ ಕೋಪ ಇತ್ತು ಅಂದ್ರೆ ನೀವು ಈಸಿಯಾಗಿ ರಿವೆಂಜ್ ನ ತೀರ್ಸ್ಕೊಬಹುದು. ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಆ ಕೋಳಿ ತಲೆನ ಸ್ಟ್ರೈಟ್ ಆಗಿ ಇರಿಸಿ ಅದ್ರ ತಲೆ ಅಳ್ಳಾಡ್ದಿದ್ದಂಗೆ ನೋಡ್ಕೊಳ್ಳಿ.
ನೀವು ಸಿ ಒಂದು
ಚಾಕ್ ಪೀಸ್ ನಿಂದ ಒಂದು ಸ್ಟ್ರೈಟ್ ಲೈನ್ ಎಳೆದ್ರೆ ಆ ಕೋಳಿ ಈಗ ಹಿಪ್ನೋಟೈಸ್ ಆಗ್ಬಿಡುತ್ತೆ. ಅದು 30 ನಿಮಿಷದವರೆಗೂ ಕೂಡ ಹಿಪ್ನೋಟೈಸ್ ಆಗೇ ಇರುತ್ತೆ. ಆಮೇಲೆ ಅದು ಸ್ವಲ್ಪ ಹೊತ್ತಾದ್ಮೇಲೆ ಎದೊಳ್ಬಿಡುತ್ತೆ. ನಂಬರ್ 18. ಈ ಒಂದು ಜಾದೂಗಾರ ಒಂದು ಮಹಲನ್ನೇ ಕೂಡ ಮಾಯ ಮಾಡ್ಬಿಟ್ಟಿದ್ದ.
ಇನ್ ಕೋಲ್ಕತ್ತಾದಲ್ಲಿ ಆಗ ಸ್ವಲ್ಪ
ಕೋಲ್ಕತ್ತಾದಲ್ಲಿ 300ನೇ ಆನಿವರ್ಸರಿ ಇರುತ್ತೆ. ಇವರು ವಿಕ್ಟೋರಿಯಾ ಮಹಲ್ ಅನ್ನು ಸ್ವಲ್ಪ ಟೈಮ್ ವರ್ಗೂ ಕೂಡ ಅದನ್ನ ಮಾಯನೆ ಮಾಡ್ಬಿಟ್ಟಿದ್ರು. ಈ ತರದ ಜಾದುವನ್ನು ಯಾವ ಜಾದೂಗಾರನು ಕೂಡ ಮಾಡೇ ಇರ್ಲಿಲ್ಲ.
ಇವರು
ಇವರು ಇದನ್ನು ಹೇಗೆ ಮಾಡಿದ್ರು ಅಂತ ಇನ್ನೂ ಆ ರಹಸ್ಯ ಹಾಗೆ ಇದೆ. ಈ ರಹಸ್ಯವನ್ನು ಇನ್ನೂ ಕೂಡ ಯಾರಿಗೂ ಹೇಳೇ ಇಲ್ಲ.
ಈ
ನಂಬರ್ 17. ಈ ಫೋಟೋನ ನೋಡಿ ನಾಲೆಡ್ಜ್ ಮತ್ತು ಎಕ್ಸ್ಪೀರಿಯನ್ಸ್ ನ ನೀವು ತಿಳ್ಕೊಬಹುದು. ಯಾವ ವ್ಯಕ್ತಿಗೆ ನಾಲೆಡ್ಜ್ ಇರುತ್ತೆ ಈ ರೀತಿಯಾದ ಕುರ್ಚಿ ಮಾಡ್ತಾನೆ, ಅವನು ಆರಾಮಾಗಿ ಕುತ್ಕೊಳೋ ಹಾಗೆ.
ಯಾವ ಈ
ಆದ್ರೆ ಯಾರ ತರ ಎಕ್ಸ್ಪೀರಿಯನ್ಸ್ ಇರುತ್ತೋ ಆ ಚೇರ್ ನ ನೋಡಿ ಎಲ್ಲರೂ ಕೂಡ ಕುತ್ಕೊಬೇಕು ಅಂತ ತುಂಬಾನೇ ಕ್ಯೂರಿಯಸ್ ಆಗಿರ್ತಾರೆ. ನಂಬರ್ 16. ವಿಜಯ್ ಮಲ್ಯ ಅವರದು ಬೆಂಗಳೂರಿನಲ್ಲಿ $1 ಮಿಲಿಯನ್ ಅಪಾರ್ಟ್ಮೆಂಟ್ ಇದನ್ನು ಈ ರೀತಿಯಾಗಿ ಮಾಡಿದ್ದಾರೆ.
ಅದಿದೆ. ಇದು
ನಮ್ಮ ಭಾರತದ ಡಿಫ್ರೆಂಟ್ ಹಾಗೂ ತುಂಬಾನೇ ದುಬಾರಿಯಾದ ಮನೆಯಲ್ಲಿ ಇದು ಒಂದಾಗಿದೆ.
ತುಂಬಾನೇ ಇವರು
ಈ ಅಪಾರ್ಟ್ಮೆಂಟ್ ನಲ್ಲಿ ಇರೋದಿಲ್ಲ. ನಂಬರ್ 15. ಸ್ಕೂಲ್ ನಲ್ಲಿ ನೀವು ಬೋರಿಂಗ್ ಬ್ಲಾಕ್ ಬೋರ್ಡ್ ನ ನೋಡೇ ಇರ್ತೀರಾ, ಆದ್ರೆ ಇದು ಸ್ಮಾರ್ಟ್ ಬ್ಲಾಕ್ ಬೋರ್ಡ್. ಇದು ಅದಾಗದೆ ಕೂಡ ಎರೇಸ್ ಕೂಡ ಆಗುತ್ತೆ. ಇದು ಅದಾಗದೆ ಟೀಚರ್ ಬರ್ದಿರುವ ಲೆಟರ್ ಗಳನ್ನು ಅಳಿಸ್ಬಿಡುತ್ತೆ. ಇದು ರಬ್ ಮಾಡೋದಕ್ಕೂ ಮೊದಲು ಯಾವ್ದಾದ್ ಲೆಟರ್ ಬರೀತೋ ಅದನ್ನೆಲ್ಲ ಮುಂಚೆನೆ ಸೇವ್ ಮಾಡಿರುತ್ತೆ. ಇದಕ್ಕೆ ಇಲ್ಲಿರುವ ಸ್ಟೂಡೆಂಟ್ ಗಳು ನೋಟ್ಸ್ ಬರೆಯೋದೇನಾದ್ರೂ ಮರ್ತೋದ್ರೆ ಇಲ್ಲಿ ಸೇವ್ ಆಗಿರುತ್ತೆ. ಅದನ್ನ ಓಪನ್ ಮಾಡ್ಬೇಕಂದ್ರೆ ಒಂದು ಬಟನ್ ಒತ್ಬೇಕಾಗುತ್ತೆ. ಇದರಲ್ಲಿ ಎಲ್ಲ ಲೆಟರ್ ಕೂಡ ಪ್ರಿಂಟ್ ಆಗ್ಬಿಡುತ್ತೆ.
ಇದರಲ್ಲಿ
ಇದ್ರ ಮೇಲೆ ನೀವು ಚಾಕ್ ಪೀಸ್ ಅಲ್ಲೂ ಕೂಡ ಬರಿಬಹುದು. ಇದ್ರ ಜೊತೆಗೆ ಒಂದು ಸ್ಪೆಷಲ್ ಪೆನ್ ಕೂಡ ಬರುತ್ತೆ. ನಂಬರ್ 14. ನೀವು ಆಕ್ಸಿಡೆಂಟ್ ಕಲ್ ಬಗ್ಗೆ ತಿಳ್ಕೊಂಡೇ ಇರ್ತೀರಾ. ಇದು ಮೈನ್ ಕ್ರಾಫ್ಟ್ ಗಿನ್ನ ತುಂಬಾನೇ ಫೇಮಸ್ ಆಗಿದೆ. ಇದು ರಿಯಲ್ ಲೈಫ್ ನಲ್ಲಿ ಒಂದು ಆಕ್ಸಿಡೆಂಟ್ ಯಾವಾಗ ಆಗುತ್ತೆ, ನಾವು ಅಲ್ಲೇ ಕೂಡ ಅದನ್ನ ಅರ್ಧ ಕಟ್ ಮಾಡಿದಾದ್ಮೇಲೆ ಈ ರೀತಿಯಾಗಿ ನೋಡೋದಕ್ಕೆ ಸಿಗುತ್ತೆ. ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಆಚೆಯಿಂದ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸಲ್ವೋ ಒಳಗಡೆ ಚೆನ್ನಾಗಿ ಕಾಣುತ್ತೆ. ನಂಬರ್ ಇದು ತುಂಬಾನೇ ಫೇಮಸ್. ಎಷ್ಟೋ ಜನ ಇದನ್ನ ಬಿಲೀವ್ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿವರೆಗೂ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಗಳು ನೀವೇನಾದ್ರೂ ಒಂದು ವಸ್ತುನ ಖರೀದಿ ಮಾಡ್ಬೇಕಂದ್ರೆ ಪ್ರೈಸ್ ನ ನೋಡಿ ಬಿಡುವಿಲ್ದಂಗೆ ಕೆಲಸನ ಮಾಡ್ತಾನೆ ಇರ್ಬೇಕು, ಅದು ಕೂಡ ಟೈಮ್ ನ ನೋಡ್ದಿಲ್ದಂಗೆ. ನಂಬರ್ 12. ಈ ಫೋಟೋದಲ್ಲಿ ಕಾಣ್ತಿರೋ ಹಾಗೆ ಬಿಲ್ ಗೇಟ್ಸ್ ನನ್ನ ಕೆಳಗಡೆ ಎಷ್ಟು ಪೇಪರ್ಸ್ ಇದಾವೋ ಇದಕ್ಕಿಂತ ಜಾಸ್ತಿ ಡೇಟಾನ ಬರೀ ಒಂದೇ ಒಂದು CD ಯಲ್ಲೇ ಕೂಡ ಕ್ಯಾರಿ ಮಾಡಬಹುದು.
ಇದು 100% ಕೂಡ ನಿಜನೇ.
1994 ಅಲ್ಲಿ ಈ ಮಾರ್ಕೆಟಿಂಗ್ ನೀಟಾಗಿ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು.
ತುಂಬಾನೇ
ನಂಬರ್ 11. ಸೋಫಿಯಾ ಎನ್ನುವ ರೋಬೋಟ್ ನ ಒಂದು ಹೆಸರಿದೆ. ಎಲ್ಲಾ ಜನರು ಹೇಳ್ತಾರೆ ಇದು ನನ್ಗಿಂತ ತುಂಬಾನೇ ಸ್ಮಾರ್ಟ್ ಆಗಿದೆ ಅಂತ. ಇದು ಹೇಳುತ್ತೆ ಹ್ಯೂಮನ್ ನ ಡೆಸ್ಟ್ರಾಯ್ ಮಾಡ್ತೀನಿ. ಇದರ ಒಂದು ಕಾಮಿಡಿ ವಿಷಯ ಏನಂತಂದ್ರೆ ಇದು ವೈಫೈ ನಿಂದ ವರ್ಕ್ ಆಗುತ್ತೆ. ಇದು ಇಂಟರ್ನೆಟ್ ಇಲ್ದಂಗೆ ಒಂದ್ ಕೆಲಸನೂ ಕೂಡ ಮಾಡೋದಿಲ್ಲ. ನಂಬರ್ 10. ನಾನೇನಾದ್ರೂ ನಿಮ್ಗೆ ಈ ತರದ ಸೇಲ್ ಮಾಡಿದ್ರೆ ನೀವು ಇದನ್ನ ಎಷ್ಟಕ್ಕೆ ತಗೊಂತೀರಾ? ನೀವು 1 ರೂಪಾಯಿನೂ ಕೂಡ ಕೊಡೋದಿಲ್ಲ. ಇದನ್ನ ಫ್ರೀಯಾಗಿ ಕೊಡ್ತೀನಿ ಅಂದ್ರೂ ಕೂಡ ಯಾರು ತಗೊಳಲ್ಲ. ಆದ್ರೆ ಇದು ಯಾವುದೇ ರೀತಿ ನಾರ್ಮಲ್ ಶೂ ಅಲ್ಲ. ಇದು ಒಂದು ಬ್ಯಾಲೆನ್ಸಿಯಾಗ ಎನ್ನುವ ಬ್ರ್ಯಾಂಡ್ ನ ಒಂದು ಫೇಮಸ್ ಶೂ ಆಗಿದೆ. ಆದ್ರೆ ಇದರ ಹೆಸರು ಡೆಸ್ಟ್ರಾಯ್ ಸ್ನೇಕರ್ಸ್ ಅಂತ ಕರೆಯುತ್ತಾರೆ. ಇದರ ಬೆಲೆ ಎಷ್ಟು ಅಂದ್ರೆ 48,000 ರುಪೀಸ್. ಯಾರು ಈ ಒಂದು ಶೂಗೆ 50,000 ರೂಪಾಯಿ ಕೊಡ್ತಾರೆ? ನೀವು ಕೊಡ್ತೀರಾ ಅಂತ ಕಮೆಂಟ್.
ಮಾಡಿ.
ನಂಬರ್ 9, 90s ನಲ್ಲಿ ಕ್ಯಾಂಡಿಮ್ಯಾನ್ ಅನ್ನುವ ವ್ಯಕ್ತಿಯ ನೇಮ್ ಅಲ್ಲಿ ಒಂದು ಫಿಲಂ ಬಂದಿತ್ತು. ಇದರಲ್ಲಿ ಎಷ್ಟೊಂದು ಜೇನುಹುಳಗಳನ್ನು ಉಪಯೋಗಿಸ್ಕೊಂಡಿದ್ರು. ಇವರು ಎಲ್ಲಾ ಶೂಟ್ ಗಳನ್ನು ಆಸ್ it is same ತರನೇ ಕೂಡ ಮಾಡುತ್ತಾರೆ.
ಅದಕ್ಕೆ ಇವರು ರಿಯಲ್ ಜೇನುಹುಳಗಳನ್ನು ಯೂಸ್ ಮಾಡ್ಕೊಂತಾರೆ.
ಈ ಒಂದು ಶೂಟ್ ನ ಮಾಡ್ಬೇಕಾದ್ರೆ ಆಕ್ಟರ್, ಇವರ ಹೆಸರು ಡೋನಿಟೋರ್, ಇವರಿಗೆ ರಾಣಿ ಜೇನೊಂದು ಕಚ್ಬಿಡುತ್ತೆ. ಇದರಲ್ಲಿ ಕಾಮಿಡಿ ವಿಷಯ ಏನಂತ ಅಂದ್ರೆ ಬರೀ ಒಂದೇ ಒಂದು ಜೇನುಹುಳ ಕಚ್ಚಿದ್ಕೆ 75,000 ರುಪೀಸ್ ನ ಕೊಡ್ಬೇಕಾಗುತ್ತೆ. ಈ ಒಂದು ಆಕ್ಟಿಂಗ್ ಮಾಡ್ಬೇಕಂದ್ರೆ ತುಂಬಾನೇ ಲಕ್ಷ ಖರ್ಚು ಕೂಡ ಮಾಡ್ತಾರೆ. ಇಷ್ಟೆಲ್ಲ ಕೂಡ ಆಗುತ್ತೆ. ನಂಬರ್ ಈ ಒಂದು ಪೂರ್ತಿ ಡ್ರೆಸ್ ಅನ್ನು ಕೂಡ KFC ಯ ಪ್ಯಾಕೆಟ್ ನಿಂದನೇ ಮಾಡಿದ್ದಾರೆ. ಸೌತ್ ಆಫ್ರಿಕಾದ ಫ್ಯಾಷನ್ ಡಿಸೈನರ್ ಆಗುವ ಪ್ಯಾಕೆಟ್ಸ್ ಗಳು ರ್ಯಾಪರ್ ಗಳಿಂದ ಇದನ್ನು ಮಾಡಿದ್ರು. ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರುವ KFC ಅವರು ರೆಸ್ಪಾನ್ಸ್ ಮಾಡಿದ್ದೇನಂತಂದ್ರೆ ಇದು ತುಂಬಾನೇ ಸಖತ್ತಾಗಿದೆ ಅಂತ ಮತ್ತು ಅಮೇಸಿಂಗ್ ಆಗಿ ಇದೆ ಅಂತ. ಅದು ಕೂಡ ನನ್ನ ವಿಡಿಯೋಸ್ ತರ. ಅದೇ ಖುಷಿಗೆ ಇಲ್ಲಿವರೆಗೂ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ನಂಬರ್ 7, ಜಪಾನ್ ನ ಐಲ್ಯಾಂಡ್ ನಲ್ಲಿ ಜಿಂಕೆಗಳು ಕೋತಿಯನ್ನು ಬೆನ್ನಿನ ಮೇಲೆ ಕೂರಿಸ್ಕೊಂಡು ಲಿಫ್ಟ್ ಮಾಡ್ತಾ ಇರುತ್ತೆ. ಇದು ಜಪಾನ್ ನ ಯಕುಶಿನ ಐಲ್ಯಾಂಡ್ ನಲ್ಲಿ. ಇಲ್ಲಿನ ಮಂಕಿಗಳು ಡಿಯರ್ ನ ಉಪಯೋಗಿಸ್ಕೊಂಡು ಒಂದರಿಂದ ಒಂದು ಜಾಗಕ್ಕೆ ಹೋಗುತ್ತೆ. ಈ ಕೋತಿಗಳು ಸುಮ್ನೆ ಕೆಲಸ ಮಾಡಿಸ್ಕೊಂಡಿದ್ದಿಲ್ಲ, ಅದ್ರ ಬದಲಿಗೆ ಸಮಯ ಸಮಯಕ್ಕೆ ಆ ಜಿಂಕೆಗಳಿಗೆ ಊಟವನ್ನು ಕೂಡ ಕೊಡ್ತಾ ಇರ್ತವೆ. ಅದನ್ನ ಸ್ವಲ್ಪ ಜನ ನೋಡಿದ್ದಾರೆ. ನಂಬರ್ 6, ನಾವು ಒಂದ್ ಸೆಕೆಂಡ್ ನಲ್ಲಿ ಫೋಟೋನ ತಗೊಂತೀವಿ. ಆದ್ರೆ ಒಂದು ಟೈಮ್ ಇತ್ತು, ಅಲ್ಲಿ ಒಂದು ಸೆಲ್ಫಿನ ತಗೊಬೇಕಂದ್ರೆ 15 ನಿಮಿಷ ತಗೊಂತಾ ಇತ್ತು. ಅಲ್ಲಿ ಬರೀ ಒಂದು ಸೆಲ್ಫಿ ಮಾತ್ರ ಬರ್ತಾ ಇತ್ತು. ಇಲ್ಲಿ ಲೈಟ್ ನ ಎಕ್ಸ್ಪೋಜರ್ ಕೂತ್ಕೊಬೇಕಂದ್ರೆ 15 ನಿಮಿಷ ತಗೊಂತಾ ಇತ್ತು. 15 ನಿಮಿಷ ಆದ್ಮೇಲೆ ಅವಾಗ ಹೋಗಿ ಒಂದು ಫೋಟೋ ಕ್ಲಿಕ್ ಆಗ್ತಿತ್ತು. ಆ ಫೋಟೋ ತೆಗೆದಿದ್ದಾದ್ಮೇಲೂ ಕೂಡ ಅದು ಪ್ರೋಸೆಸ್ ಆಗೋದಕ್ಕೆ ತುಂಬಾನೇ ಟೈಮ್ ತಗೊಂತಿತ್ತು. ನಂಬರ್ 5, ಒಂದ್ಸಾರಿ ಈ ಮೆಹಲ್ನ ನೋಡಿ. ಇದನ್ನ ನೋಡಿದ ತಕ್ಷಣ ಅನ್ಸುತ್ತೆ ಇದನ್ನ ಎಡಿಟಿಂಗ್ ನಲ್ಲಿ ಮಾಡಿದ್ದಾರೆ ಅಂತ. ಆದರೆ ನಿಜವಾಗ್ಲೂ ಇದನ್ನು 7 ಟನ್ ವೈರ್ ಗಳಿಂದ ಇದನ್ನು ಮಾಡಿದ್ದಾರೆ. ಇದು ಇಟಲಿನಲ್ಲಿ one of the most famous tourist ಒಂದು ಪ್ಲೇಸ್ ಕೂಡ ಆಗಿದೆ. ಈಗ ಬರೋದೇ ನಂಬರ್ 4, ಕಿಲ್ ಬೆಲ್ ಅನ್ನುವ ಅಮೆರಿಕದ ಒಂದು ಮೂವಿಯಲ್ಲಿ ಇದನ್ನು ಬೇರೆ ದೇಶದಲ್ಲಿ ಲಾಂಚ್ ಮಾಡಿದಾಗ ಕೂಡ ಇದರ ಪ್ರೋಮೋವನ್ನು ಈ ರೀತಿಯಾಗಿ ಮಾಡಲಾಗಿತ್ತು. ಆದ್ರೆ ಇದಕ್ಕೂ ಮೊದಲು ತುಂಬಾನೇ ಅಥಾರಿಟಿ ಪರ್ಮಿಷನ್ ತಗೊಂಡೇ ಇರ್ತಿತ್ತು. ಅದಾದ್ಮೇಲೆ ಕೂಡ ಅವರು ಈ ರೀತಿಯಾಗಿ ಮಾಡಿ ಈ ರೀತಿ ಮಾಡೇ ಕೂಡ ತುಂಬಾ ಜನರನ್ನು ಕೂಡ ತುಂಬಾನೇ ಅಟ್ರಾಕ್ಟಿವ್ ಆಗಿ ಮಾಡ್ತಾರೆ. ನಂಬರ್ 3, ಇರುವೆಗಳು ಫೊರಾನ್ಸ್ ಬಿಡ್ತಾ ಇರುತ್ತೆ. ಯಾಕಂದ್ರೆ ಬೇರೆ ಇರುವೆಗಳು ಅದನ್ನ ಫಾಲೋ ಮಾಡ್ಲಿ, ಅವು ಈ ರೀತಿ ಮಾಡ್ಲಿಲ್ಲ ಅಂತ ಅಂದ್ರೆ ಒಂದೇ ತವೆನೆ ಕೂಡ ಸುತ್ತಾನೆ ಇರ್ತವೆ. ಆಮೇಲೆ ಒಂದು ಡೆತ್ ಟ್ರ್ಯಾಪ್ ನಲ್ಲಿ ಸಿಗಾಕೊಂಡ್ಬಿಡ್ತವೆ. ಅಲ್ಲಿಂದ ಅವು ಆಚೆ ಬರೋದಕ್ಕಾಗೋದಿಲ್ಲ. ನೀವೇನಾದ್ರೂ ಇದ್ರ ಮಧ್ಯದಲ್ಲಿ ಏನಾದ್ರು ಹಾಕಿದ್ರೆ ಇದನ್ನ ಡೆತ್ ಟ್ರ್ಯಾಪ್ ಆಗಿ ಮಾಡ್ಕೊಂಡ್ಬಿಡುತ್ತೆ. ಇದು ಎಲ್ಲಿವರೆಗೂ ಈ ರೀತಿ ಸುತ್ತಾನೆ ಇರ್ತವೆ ಅಂದ್ರೆ ಯಾರಾದ್ರೂ ಇದನ್ನ ಒಡೆಯೋವರೆಗೂ ಕೂಡ.
ಹೊಡೆದಿದ್ದಾದ್ಮೇಲೆ ಎಲ್ಲ ಬೇರೆ ಕಡೆ ಹೋಗುತ್ತೆ. ನಂಬರ್ 2,
ನೀವು ನೋಡೇ ಇರ್ತೀರಾ, ತುಂಬಾನೇ ಚೆನ್ನಾಗಿರುವ ಪೊಟ್ಯಾಟೊ Chips ಇರ್ತವೆ. ಅದರಲ್ಲಿ ಈ ರೀತಿಯಾದ Lines ಗಳು ಇರುತ್ತವೆ. ಯಾಕೆ ಈ ರೀತಿ Lines ಮಾಡ್ತಾರೆ ಗೊತ್ತಾ? ಇದು ಪೊಟ್ಯಾಟೊ Chips ನ ಕ್ರಂಚಿ ಆಗಿ ಇರೋ ತರ ಮಾಡುತ್ತೆ. ನಾವ್ ಯಾವಾಗ ಇದನ್ನ ಮುರಿಯೋದಕ್ಕೆ ಹೋಗ್ತೀವೋ ಆ ಲೈನ್ ನ ಪ್ರಕಾರದಂತೆಯೇ ಮುರಿದೋಗ್ಬಿಡುತ್ತೆ. ಇದರಿಂದ ನೀವು ಆರಾಮಾಗಿ ಬೈಟ್ ಕೂಡ ತಗೊಬಹುದು. ಹಾಗೆ ಇದು ಜನರಿಗೆ ತುಂಬಾನೇ ಕ್ರಂಚಿ ಆಗಿರುವ ಪೊಟ್ಯಾಟೊ ಇಷ್ಟ ಕೂಡ ಆಗುತ್ತೆ. ಇದರ ಜೊತೆಗೆ ಮಸಾಲೆನೂ ಕೂಡ ನೀಟಾಗಿ ಅದ್ರ ಮೇಲೆ ಕುತ್ಕೊಂಡಿರುತ್ತೆ. ಪೊಟ್ಯಾಟೊ Chips ಏನಾದ್ರೂ ಲೈನ್ ಆಗಿ ಇದ್ರೆ ಎಲ್ಲ ಸ್ಲಿಪ್ ಆಗಿ ಪ್ಯಾಕೆಟ್ ನ ಕೆಳಗಡೆ ಹೋಗ್ಬಿಡ್ತಿತ್ತು. ಅದಕ್ಕೆ ಚೆನ್ನಾಗಿ ಕ್ವಾಲಿಟಿ ಇರುವ Chips ಗಳು ಅದರಲ್ಲಿ ಇದು ಇದ್ದೇ ಇರ್ತವೆ. ನಾರ್ಮಲ್ ಆಗಿರುವ ಈ ಉಪ್ಪಿನ Chips ಗಳಲ್ಲಿ ಈ ತರ ಮಾಡೋದ್ರಿಂದ ಏನು ಕೂಡ ಉಪಯೋಗಕ್ಕೆ ಬರಲ್ಲ. ಇದ್ರ ಜೊತೆಗೆ ಸೈಕಾಲಜಿಯಿಂದ ಕೂಡ ಇದು ಕೆಲಸ ಮಾಡುತ್ತೆ. ಈ ತರದ ಪೊಟ್ಯಾಟೊ Chips ಗಳು ತುಂಬಾನೇ ಅಟ್ರಾಕ್ಟ್ ಕೂಡ ಮಾಡುತ್ತೆ. ನಂಬರ್ 1, ಶಾರ್ಪ್ನರ್ ಇಲ್ದಂಗೆ ಪೆನ್ಸಿಲ್ ದೂರನೇ ಇರುತ್ತೆ. ನೀವೇನಾದ್ರೂ ಪೆನ್ಸಿಲ್ ನ ಯೂಸ್ ಮಾಡೋರಾಗಿದ್ರೆ ಶಾರ್ಪ್ನರ್ ನ ಯೂಸ್ ಆಬ್ವಿಯಸ್ಲಿ ಮಾಡೇ ಇರ್ತೀರಾ. ಶಾರ್ಪ್ನರ್ ನ ಈ ಒಂದು ಭಾಗದಲ್ಲಿ ನೀವು ನೋಟಿಸ್ ಮಾಡೇ ಇರ್ತೀರಾ. ಇದರ ಕೆಲಸ ಏನಂತ ಗೊತ್ತಾ? ಇದರ ಕೆಲಸ ನೀವು ಬೇರೆ ಏನೋ ಅಂತ ಅನ್ಕೊಂಡಿರ್ತೀರಾ. ಇದನ್ನು ಗ್ರಿಪ್ ಗಾಗಿ ಮಾಡಿರುತ್ತಾರೆ ಮತ್ತು ಶಾರ್ಪ್ನರ್ ನ ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣೋ ಹಾಗೆ ಮಾಡುತ್ತೆ. ಇದು ಕರ್ವ್ ಆಗಿ ಇರೋದ್ರಿಂದ ನೀವು ಪೆನ್ಸಿಲ್ ನ ಎಷ್ಟೇ ಶಾರ್ಪ್ ಮಾಡಿದ್ರು ಇದು ನಿಮ್ಮ ಕೈಯಿಂದ ಕೆಳಗಡೆ ಬೀಳೋದೇ ಇಲ್ಲ. ನೀವು ವಿಡಿಯೋನ ಇಲ್ಲಿವರೆಗೂ ನೋಡಿರ್ತೀರಾ ಅಂದ್ರೆ ನಿಮ್ಗೆ ತುಂಬಾನೇ ಇಷ್ಟ ಆಗೇ ಇರುತ್ತೆ. ಅದೇ ಖುಷಿಗೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಲೇಬೇಡಿ.